ನಮಸ್ಕಾರ ಸ್ನೇಹಿತರೆ, ನಾನು ಯಶವಂತ್, ಒನ್ kannada newsಗೆ ಸ್ವಾಗತ. ಆನ್ಲೈನ್ ಗೇಮಿಂಗ್ ಎಲ್ಲಿ ನೋಡಿದ್ರು ಕೂಡ ಆನ್ಲೈನ್ ಗೇಮಿಂಗ್ ನಡೀತಾ ಇದೆ. ಆನ್ಲೈನ್ ಗೇಮಿಂಗಿಗೆ ರಾಜ್ಯ ಸರ್ಕಾರವಾಗಲಿ ಕೇಂದ್ರ ಸರ್ಕಾರವಾಗಲಿ ಕಡಿವಾಣ ಹಾಕ್ಲಿಕ್ಕೆ ಆಗ್ತಾ ಇಲ್ಲ. ಆನ್ಲೈನ್ ಗೇಮಿಂಗಿಗೆ ಸಾಕಷ್ಟು ಯುವಕರು ಬಲಿಯಾಗ್ತಾ ಇದ್ದಾರೆ. ಅಂಥದ್ದೇ ಒಂದು ಸುದ್ದಿಯನ್ನು ನಾನಿವತ್ತು ತೆಗೆದುಕೊಂಡು ಬಂದಿದ್ದೀನಿ. Davanagere ಯಲ್ಲಿ ಇಪ್ಪತ್ತೈದು ವರ್ಷದ ಯುವಕನೋರ್ವ ಆನ್ಲೈನ್ ಗೇಮಿಂಗಿಗೆ ಬಲಿಯಾಗಿದ್ದಾನೆ. ಇಪ್ಪತ್ತೈದು ವರ್ಷದ ಯುವಕ ಸರಿಸುಮಾರು ಹದಿನೆಂಟು ಲಕ್ಷವನ್ನು ಕಳೆದುಕೊಂಡು ಆತ್ಮಹತ್ಯೆಗೆ ಶರಣಾಗಿದ್ದಾನೆ. ಅಂಥದ್ದೊಂದು ಸ್ಟೋರಿಯನ್ನು one kannada news break ಮಾಡ್ತಾ ಇದೆ. Davanagere ಯಲ್ಲಿ ಆನ್ಲೈನ್ ಗೇಮಿಂಗಿಗೆ ಯುವಕನೋರ್ವ ಬಲಿಯಾಗಿರುವಂಥ ಸುದ್ದಿಯನ್ನು one kannada news break ಮಾಡ್ತಾ ಇದೆ. Let's break. ಆ ಸುದ್ದಿಯನ್ನು ಏನಂತ ನೋಡ್ತಾ ಹೋಗೋಣಂತೆ. ಆನ್ಲೈನ್ ಗೇಮಿಂಗಿಗೆ ಯುವಕ ಬಲಿ. Davanagere ಯಲ್ಲಿ ಇಪ್ಪತ್ತೈದು ವರ್ಷದ ಯುವಕ ಬಲಿ. davanagere Saraswati ನಗರದ ಶಶಿಕುಮಾರ್ ಇಪ್ಪತ್ತೈದು ವರ್ಷ ಆನ್ಲೈನ್ ಗೇಮಿಂಗಿಗೆ ಪ್ರಾಣ ಕಳೆದುಕೊಂಡ ಶಶಿ. ಡೆತ್ ನೋಟ್ ಬರೆದಿಟ್ಟು ಆತ್ಮಹತ್ಯೆ. ಸುದೀರ್ಘ ಆರು ಪುಟಗಳ ಡೆತ್ ನೋಟ್ ಬರೆದಿಟ್ಟು ಆತ್ಮಹತ್ಯೆ. ಆನ್ಲೈನ್ ಗೇಮಿಂಗ್ ನಿಷೇಧಕ್ಕೆ ಆಗ್ರಹ. ಪಿಎಂ ಸಿಎಂ ಆದಿಯಾಗಿ ಎಲ್ಲರಿಗೂ ಮನವಿ. ಆನ್ಲೈನ್ ಗೇಮಿಂಗ್ನಲ್ಲಿ ಹದ್ ಹದಿನೆಂಟು ಲಕ್ಷ ನಷ್ಟ. ಹದಿನೆಂಟು ಲಕ್ಷ ಕಳೆದುಕೊಂಡಿದ್ದ ಯುವಕ. ಡೆತ್ ನೋಟ್ನಲ್ಲಿ ಗೇಮಿಂಗ್ ಅಕ್ರಮ ಅನಾವರಣ. ಸಾವಿನ ಬಳಿಕ ಜಾಗೃತಿ ಮೂಡಿಸಿರೋ ಶಶಿ. ಎಸ್, ಇದು Davanagere ಯ ಬ್ರೇಕಿಂಗ್ ನ್ಯೂಸ್. Davanagere ಯ ಸರಸ್ವತಿ ನಗರದ ಇಪ್ಪತ್ತೈದು ವರ್ಷದ ಯುವಕ ಶಶಿಕುಮಾರ್ ಆತ್ಮಹತ್ಯೆಯನ್ನು ಮಾಡಿಕೊಂಡಿದ್ದಾನೆ. ಅವನ ಸಾವಿಗೆ ಕಾರಣ ಏನಪ್ಪ ಅಂದರೆ ಆನ್ಲೈನ್ ಗೇಮಿಂಗ್. ಆನ್ಲೈನ್ ಗೇಮಿಂಗ್ನಲ್ಲಿ ಸರಿಸುಮಾರು ಹದಿನೆಂಟು ಲಕ್ಷವನ್ನು ಶಶಿಕುಮಾರ್ ಕಳೆದ ಒಂದು ವರ್ಷದಲ್ಲಿ ಕಳೆದುಕೊಂಡಿದ್ದಂತೆ. ಹಾಗಾಗಿ ಸುಮಾರು ಆರು ಪುಟಗಳ ಸುದೀರ್ಘ ಡೆತ್ ನೋಟನ್ನು ಬರೆದಿಟ್ಟಿದ್ದಾನೆ. ಜೊತೆಗೆ ಮತ್ತೊಂದು ಎರಡು ಪುಟಗಳು ಮುಖ್ಯ ನ್ಯಾಯಾಧೀಶರಿಗೆ ಒಂದು ಪತ್ರವನ್ನು ಕೂಡ ಬರೆದಿದ್ದಾನೆ, ಮನವಿಯನ್ನು ಮಾಡಿದ್ದಾನೆ. ಸೊ ತಾನು ಯಾವ ರೀತಿಯಾಗಿ ಆನ್ಲೈನ್ ಗೇಮಿಂಗ್ ಬಲೆಗೆ ಬಿದ್ದ, ಯಾವ ರೀತಿಯಾಗಿ ಹಣವನ್ನು ಕಳೆದುಕೊಂಡ, ನಂತರ ಆದಂತಹ ಘಟನೆಗಳೇನು, ಈ ವ್ಯವಸ್ಥೆ ಅವನಿಗೆ ಯಾವ ರೀತಿಯಾಗಿ ಸಪೋರ್ಟ್ ಮಾಡ್ತು, ಯಾವ ರೀತಿಯಾಗಿ ಸಪೋರ್ಟ್ ಮಾಡಿಲ್ಲ, ಎಲ್ಲವನ್ನು ಕೂಡ ಶಶಿಕುಮಾರ್ ತನ್ನ ಡೆತ್ ನೋಟ್ನಲ್ಲಿ ಬರೆದಿಟ್ಟಿದ್ದಾನೆ. ಸೊ ಡೆತ್ ನೋಟಲ್ಲಿ ಏನಿದೆ ನೋಡ್ತಾ ಹೋಗೋಣಂತೆ. ಶಶಿಕುಮಾರ್ ಬರೆದಂತಹ ಡೆತ್ ನೋಟ್ ಇದು. ಇವತ್ತು ಏನು ಹೇಳ್ತಾ ಇದ್ದೀನಿ ಅಂದರೆ, ಈ ಆನ್ಲೈನ್ ಗೇಮಿಂಗ್ ಆ್ಯಂಡ್ ಗ್ಯಾಮ್ಲಿಂಗ್ ಬಗ್ಗೆ ಅಂದರೆ ಒಂದು ವೆಬ್ಸೈಟ್ ವಿರುದ್ಧ ಎಫ್ ಐ ಆರ್ ಮಾಡಿಸಿದ್ದಾನೆ. ಈ ಎಫ್ ಐ ಆರ್ ಮಾಡಿಸಲು ಸುಮಾರು ಮೂರರಿಂದ ನಾಲ್ಕು ತಿಂಗಳು ಇಲ್ಲಿರುವ ಪೊಲೀಸ್ ಅಧಿಕಾರಿಗಳು ಬರೀ ಓಡಾಡಿಸ್ತಾ ಇದ್ದರು. ಆದರೆ ಮೇ ಹದಿನಾಲ್ಕನೇ ತಾರೀಕು ವಿದ್ಯಾನಗರದ D Y S P Padmashri madam ನನ್ನ ಉದ್ದೇಶ ಕೇಳಿಬಿಟ್ಟು crown two four six website ವಿರುದ್ಧ ಎಫ್ ಐ ಆರ್ ಮಾಡಲು ಹೆಲ್ಪ್ ಮಾಡಿದರು. ಅಂದರೆ ಏಪ್ರಿಲ್ ಇಪ್ಪತ್ತಾರನೇ ತಾರೀಕು ಅಲ್ಲಿರುವ ಅಧಿಕಾರಿಯೊಬ್ಬರು ಈ ವೆಬ್ಸೈಟ್ ಡೆವಲಪರ್ಗೆ ಒಂದು ನೋಟಿಸ್ ಕಳಿಸ್ತೀನಿ ಅಂತ ಹೇಳಿದರು.
ಆದರೆ ಅವರು ಇಪ್ಪತ್ತು ದಿನ ಕಳೆದರೂ ನೋಟಿಸ್ ಕಳಿಸಿರಲಿಲ್ಲ. ನಂತರ ಈ ಹಣ ಬರುವ ವಿಚಾರದ ಬಗ್ಗೆ ಎಫ್ ಐ ಆರ್ ಮಾಡುತ್ತೇನೆ ಎಂದು ಕ್ರೌನ್ ವೆಬ್ಸೈಟ್ಗಳ ಏಜೆಂಟ್ಗಳಿಗೆ ಹೇಳಿದ್ದಾರೆ. ಏಜೆಂಟ್ ಹೇಳ್ತಾರೆ, ಐದು ಲಕ್ಷ ದುಡ್ಡು ಕೊಟ್ಟರೆ ನಿನ್ನನ್ನು ಸಾಯ್ ಸಾಯಿಸ್ತಾರೆ, ಹತ್ತು ಲಕ್ಷ ದುಡ್ಡು ಕೊಟ್ಟರೆ ಪೊಲೀಸ್ನವರಿಗೆ ನಿನ್ನ ಕೇಸ್ನ ಮುಚ್ಚಾಕ್ತಾರೆ ಎಂದು ಹೇಳಿದ್ದರು. ಆ ಅವರ ಮಾತುಗಳಿಂದ ನನಗೆ ಬೇಜಾರಾಗಿದೆ. ಇಲ್ಲಿಯವರೆಗೆ ಈ ವಿಚಾರದ ಬಗ್ಗೆ ಡಿ ಸಿ ಕಚೇರಿ, ಎಸ್ ಪಿ ಕಚೇರಿ, ಹೈಕೋರ್ಟ್ ಲೋಕಾಯುಕ್ತರು, ಮಾನವ ಹಕ್ಕುಗಳ ಆಯೋಗ, ಪ್ರಧಾನಮಂತ್ರಿಗಳ ಕಚೇರಿ, ಹಲವಾರು ಕಚೇರಿಗಳಿಗೆ ಲಿಖಿತ ದೂರು ನೀಡಿದ್ದೇನೆ. ಈ ಲಿಖಿತ ದೂರುಗಳಿಂದ ಯಾವುದೇ ಪ್ರಯೋಜನವಾಗಿಲ್ಲ. ಕಾರಣ, ಮಾನವ ಹಕ್ಕುಗಳು ಕೇವಲ ಕಚೇರಿಗಳು ಹಣ ಇದ್ದವರಿಗೆ ಹಾಗೂ ಈ ವಿಚಾರದ ಬಗ್ಗೆ ಕೆಲವು ಕಂಟೆಂಟ್ ಕ್ರಿಯೇಟರ್ಗಳು ಹಾಗೂ ಕೆಲವು ನ್ಯೂಸ್ ಚಾನೆಲ್ಗಳಿಗೆ ಎಲ್ಲ ಸಾಕ್ಷ್ಯಗಳನ್ನು ಕಳಿಸಿದ್ದೇನೆ. ಆದರೆ ಈ ವಿಚಾರದ ಬಗ್ಗೆ ಯಾರೂ ಮಾತನಾಡಿಲ್ಲ. ಕಾರಣ, ಇಲ್ಲಿಗಲ್ ವೆಬ್ಸೈಟ್ಗಳು ನಡೆಸುತ್ತಿರುವವರು ಈ ಭ್ರಷ್ಟ ರಾಜಕಾರಣಿಗಳು ಹಾಗೂ ಈ ಎಲ್ಲ ಇಲ್ಲಿಗಲ್ ವೆಬ್ಸೈಟ್ಗಳಿಂದ ಜಿಲ್ಲೆಯಲ್ಲಿರುವ ಕಾನ್ಸ್ಟೇಬಲ್ಗಳಿಂದ ಹಿಡಿದು ಎಸ್ ಪಿ ಅವರವರೆಗೂ ಹಣ ಹೋಗುತ್ತಿರುವ ಕಾರಣಕ್ಕೆ ಇಲ್ಲಿಯವರೆಗೆ ಯಾರೂ ಜಾಗೃತಿ ಮೂಡಿಸುತ್ತಿಲ್ಲ. ಈ ವಿಚಾರ ಹೊರಗೆ ಬಂದ ನಂತರ ಈ ಕೇಸ್ ಅಂದರೆ ನನ್ನ ಕೇಸ್ ಮುಚ್ಚಿ ಹಾಕುವ ಸಾಧ್ಯ ಸಾಧ್ಯತೆಗಳು ಹೆಚ್ಚಾಗಿವೆ. ಮತ್ತು ಈ ವಿಚಾರದ ಬಗ್ಗೆ davanagere ಯ ಎಂ ಪಿ ಆದ ಡಾಕ್ಟರ್ prabha mallikarjun ಮೇಡಮ್ ಮಾತನಾಡಬೇಕು ಅಂತ ಕೇಳಿಕೊಳ್ಳುತ್ತೇನೆ. ಕಾರಣ, ನಾವು ಬಡವರು. ಈ ವಿಚಾರದ ಬಗ್ಗೆ ನಿಮಗೆ ಏಕೆ ಹೇಳ್ತಾ ಇದ್ದೀನಿ ಅಂದರೆ, ನಾನು ನೋಡಿದ ಮಟ್ಟಿಗೆ ಸ್ವಲ್ಪ ಜನ ಸ್ವಲ್ಪ ಜನಪರ ಕಾಳಜಿಯುಳ್ಳ ವ್ಯಕ್ತಿ ನೀವು. ಮತ್ತು ನನ್ನ ಉದ್ದೇಶ ಭಾರತದಲ್ಲಿ ಯಾವುದೇ ತರಹದ ಲೀಗಲ್ ಮತ್ತು ಇಲ್ಲಿಗಲ್ ವೆಬ್ಸೈಟ್ಗಳಿಂದ ಯಾವುದೇ ರೀತಿಯ ಪ್ರಯೋಜನ ಇಲ್ಲ. ಈ ಉದ್ದೇಶವನ್ನು ಕೇಳುವ ಕಿವಿಗಳು ಕೇಳಿ. ಕಾರಣ, ನನಗೆ ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಕೆಲವು ವ್ಯಕ್ತಿಗಳಿಂದ ಹಿಂಸೆ ಮಾಡಿದ್ದಾರೆ. ಆದರೆ ಇದಕ್ಕೆಲ್ಲ ಹೆದರದೆ ನಾನು ಈಗ ನನ್ನ ಸಾವಿನಿಂದ ಒಳ್ಳೆಯದಾಗುತ್ತೆ ಎಂಬ ನಂಬಿಕೆ ನನಗಿರುವ ಕಾರಣಕ್ಕಾಗಿಯೇ ನಾನು ಈ ನಿರ್ಧಾರವನ್ನು ಮಾಡಿಕೊಂಡಿದ್ದೇನೆ. ಮತ್ತು ಎಲ್ಲ ವೆಬ್ಸೈಟ್ಗಳಿಂದ ಜನರು ಸತ್ತಿದ್ದಾರೆ, ಆದರೆ ಅವರು ಹಣ ಕಳೆದುಕೊಂಡು, ಆದರೆ ನಾನು ಹಣ ಗೆದ್ದ ವ್ಯಕ್ತಿ. ನನಗೆ ಈ ರೀತಿಯ ಹಿಂಸೆಗಳನ್ನು ಈ ಮೇಲಿನ ಈ ಮೇಲಿರುವ ವ್ಯಕ್ತಿಗಳು, ಅಧಿಕಾರಿಗಳು ಮಾಡಿದ್ದಾರೆ. ಲೀಗಲ್ ಆ್ಯಂಡ್ ಇಲ್ಲಿಗಲ್ ವೆಬ್ಸೈಟ್ಗಳಲ್ಲಿ ಹಣ ಕಳೆದುಕೊಂಡು ಹಿಂಸೆ ಪಡುತ್ತಿರುವ ವ್ಯಕ್ತಿಗಳಲ್ಲಿ ಈ ರಾಜ್ಯದಲ್ಲಿ, ದೇಶದಲ್ಲಿ ತುಂಬ ಜನ ಇದ್ದಾರೆ. ಆದರೆ ಇಂತಹ ವೆಬ್ಸೈಟ್ಗಳ ವಿರುದ್ಧ ಅಧಿಕಾರಿಗಳು ಕ್ರಮ ಜರುಗಿಸಿಲ್ಲ. ಕಾರಣ, ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಎಲ್ಲರಿಗೂ ಹಣ ಹೋಗುತ್ತದೆ, ಎಲ್ಲರಿಗೂ ಗೊತ್ತಿರೋ ವಿಚಾರ. ಈ ಕಾನೂನುಗಳು ಪುಸ್ತಕದಲ್ಲಿ ಓದಲು ಮಾತ್ರ ಅಷ್ಟೆ. ಈ ಕಾನೂನುಗಳು ಬಡವರಿಗೆ, ಮಧ್ಯಮ ವರ್ಗದವರಿಗೆ ಕೈಗೆಟುಕದ ಒಂದು ಆಕಾಶ. ಈ ವಿಚಾರದಲ್ಲಿ ನನಗೆ ನ್ಯಾಯ ಸಿಗಲ್ಲ ಅಂತ ಗೊತ್ತು. ಕಾರಣ, ಇಲ್ಲಿ ಇರುವ ಕಾನೂನು ಅಧಿಕಾರಿಗಳು ನಮ್ಮ ಆಡು ಭಾಷೆಯಲ್ಲಿ ಹೇಳಬೇಕೆಂದರೆ ಲಂಚ ತಿನ್ನುವ ವ್ಯಕ್ತಿಗಳಿಗೆ ಪಂಚಾಯಿತಿ ಮಾಡುವ ಮಾಡುತ್ತಾ ಇದ್ದಾರೆ.
ಥೂ ನಿಮ್ಮ. ಒಂದು ಉದಾಹರಣೆ, American made chat G T P. So ಒಂದಷ್ಟು ಎಕ್ಸ್ಪ್ಲೈನನ್ನು ಮಾಡಿದ್ದಾರೆ, ಯಾವ್ಯಾವ ಡ್ರೀಮ್ ಇಲೆವೆನ್, ಟೀಮ್ ಆನ್ ಆ ರೀತಿಯ ವೆಬ್ಸೈಟ್ಗಳನ್ನು ಒಂದಷ್ಟು ಡೆತ್ ನೋಟಲ್ಲಿ ಡಿಸ್ಕ್ರಿಪ್ಷನನ್ನು ಮಾಡಿದ್ದಾರೆ. ಯೋಚನೆ ಮಾಡಿ. ಮತ್ತು ನನ್ನ ತಂದೆ ತಾಯಿ ಗೆಳೆಯರೇ, ಇಷ್ಟು ದಿನ ನನಗೆ ಹೆಲ್ಪ್ ಮಾಡಿದ್ದೀರಾ, thanks for all. ಇಲ್ಲಿ ಬದುಕಿದ್ದಾಗ ಯಾವ ವ್ಯಕ್ತಿಗೂ ನ್ಯಾಯ ಸಿಗಲ್ಲ, ಸತ್ತ ಮೇಲೆ ನ್ಯಾಯ ಸಿಗುವುದು. ಮತ್ತು ಇನ್ನೂ ಕೆಲವು ವಿಚಾರಗಳನ್ನು ನನ್ನ ಕೆಲವು ಬದುಕಿನಲ್ಲಿ, ನನ್ನ ಬುಕ್ಕಿನಲ್ಲಿ ಮತ್ತು ನನ್ನ ಫ್ರೆಂಡ್ಸ್ಗಳ ಬಳಿ ಹೇಳಿದ್ದೇನೆ. ಸಾಧ್ಯವಾದರೆ ನ್ಯಾಯ ಕೊಡಿಸಿ. ಎಲ್ಲರಿಗೂ thanks. ಏನು ಮಾಡದೆ ಸಾಯ್ತಾ ಇಲ್ಲ, ಎಲ್ಲ ಮಾಡಿಬಿಟ್ಟೆ ಸಾಯ್ತಾ ಇರೋದು. ಇಲ್ಲಿ ನನ್ನ ಫ್ರೆಂಡ್ಗಳಿಗೆ ಹಣ ಕೊಡಬೇಕೆಂದು ಹಣ ಕೊಡೋಕ್ಕಾಗದೆ ಸಾಯ್ತಾ ಇಲ್ಲ. ನನ್ನ ಸಾವಿನಿಂದ ಆದರೂ ಈ ಎಲ್ಲ ವೆಬ್ಸೈಟ್ಗಳಲ್ಲಿ ಬ್ಯಾನ್ ಆಗಲಿ, ಮುಂದೆ ಯಾರ ಮಕ್ಕಳು ಸಾಯದಿರಲಿ. ಈ ಎಲ್ಲ ಸಮಸ್ಯೆಗಳನ್ನು ಎದುರಿಸಲಾಗದೆ ಸಾಯ್ ಸಾಯುತ್ತಿಲ್ಲ, ಇರುವ ಅಧಿಕಾರಿಗಳ ದುರ್ವರ್ತನೆಯಿಂದ ಸಾಯ್ತಾ ಇದ್ದೇನೆ. ಸೊ ಇದು ಇಷ್ಟು ಸುದೀರ್ಘವಾಗಿ ಒಂದು ಡೆತ್ ನೋಟನ್ನು ಶಶಿಕುಮಾರ್ ಬರೆದಿರುವಂಥ ಬರೆದಿರುವಂಥದ್ದು. ಸೊ ಈ ವ್ಯಕ್ತಿ ಹದಿನೆಂಟು ಲಕ್ಷವನ್ನು ಕಳೆದುಕೊಂಡಿದ್ದಾನೆ. ನಾನಾ ವೆಬ್ಸೈಟ್ಗಳಲ್ಲಿ ಗ್ಯಾಮ್ಲಿಂಗ್, ಆನ್ಲೈನ್ ಗ್ಯಾಮಿಂಗ್ ಗ್ಯಾಮ್ಲಿಂಗ್ ಆಡಿ ಹದಿನೆಂಟು ಲಕ್ಷವನ್ನು ಕಳೆದುಕೊಂಡಿದ್ದಾನೆ. ನಂತರ ಒಂದು ವೆಬ್ಸೈಟ್ನಲ್ಲಿ, ಆ ಒಂದು ವೆಬ್ಸೈಟನ್ನು ಮೆನ್ಷನ್ ಕೂಡ ಮಾಡಿದ್ದಾನೆ, ಕ್ರೌನ್ ಅಂತೇಳಿ ಯಾವುದೋ ಒಂದು ಆನ್ಲೈನ್ ಗೇಮಿಂಗ್, ಅಲ್ಲಿ ಹತ್ತೊಂಬತ್ತು ಕೋಟಿ ಗೆದ್ದಿದ್ದೆ ಅಂತ ತನ್ನ ಇನ್ನೊಂದು ಪತ್ರದಲ್ಲಿ ಬರೆದುಕೊಂಡಿದ್ದಾನೆ ಶಶಿ. ಗೊತ್ತಿಲ್ಲ ಅದೆಷ್ಟು ಗೆದ್ದಿದ್ದಾನೆ ಏನು ಅಂತೇಳಿ. ಹತ್ತೊಂಬತ್ತು ಕೋಟಿ ನಾನು ಗೆದ್ದಿದ್ದೆ, ಆದರೆ ಆ ಆನ್ಲೈನ್ ಕಂಪನಿ, ಗೇಮಿಂಗ್ ಕಂಪನಿ ನನಗೆ ಹಣವನ್ನು ಕೊಡಲಿಲ್ಲ. ಹದಿನೆಂಟು ಲಕ್ಷವನ್ನು ಸಾಲ ಮಾಡಿದ್ದೆ, ಸ್ನೇಹಿತರಿಗೆ ಸಾಲ ಕೊಡಬೇಕಿತ್ತು, ನಾನಾ ಕಡೆ ಸಾಲ ಮಾಡಿದ್ದೆ, ಹಾಗಾಗಿ ನಾನು ಕಂಪ್ಲೇಂಟನ್ನು ಕೂಡ ಕೊಟ್ಟಿದ್ದೆ ಅಂತೇಳಿ ತನ್ನ ಡೆತ್ ನೋಟಲ್ಲಿ ಬರೆದಿಟ್ಕೊಂಡಿರುವಂಥದ್ದು. ವಿದ್ಯಾನಗರ ಸೆನ್ಗೆ ಒಂದು ಕಂಪ್ಲೇಂಟನ್ನು ಕೂಡ ಕೊಟ್ಟಿದ್ದಾನೆ, ಕ್ರೌನ್ ಆ ವೆಬ್ಸೈಟ್ ಬಗ್ಗೆ ಕಂಪ್ಲೇಂಟನ್ನು ಕೂಡ ಕೊಟ್ಟಿದ್ದಾನೆ. ನಂತರ ಏನು ಡೆವಲಪ್ಮೆಂಟ್ ಆಗಿಲ್ಲ. ಎಸ್, ಅಫ್ಕೋರ್ಸ್ ಅದು ಡೆವಲಪ್ಮೆಂಟ್ ಆಗೋದೂ ಇಲ್ಲ, ಯಾಕಂದರೆ ಅದು ಲೀಗಲ್ ಆರ್ ಇಲ್ಲೀಗಲ್, ಜೂಜು ಜೂಜನೆ. ಭಾರತದಲ್ಲಿ ಅದಕ್ಕೆ ಅವಕಾಶ ಕೊಟ್ಟಿರುವಂಥದ್ದೇ ದೊಡ್ಡ ದುರಂತ. ಡ್ರೀಮ್ ಇಲೆವೆನ್ ಇರ್ಬೋದು, ಬೇರೆ ಬೇರೆ ವೆಬ್ಸೈಟ್ಗಳಿರ್ಬೋದು, ಎಲ್ಲವೂ ಕೂಡ ಈ ಒಂದು ಗೇಮಿಂಗ್ನಲ್ಲಿ ಸಾಕಷ್ಟು ಯುವ ಜನತೆ ತಮ್ಮ ಜೀವನವನ್ನು, ಜೀವವನ್ನು ಕಳೆದುಕೊಳ್ತಾ ಇದ್ದಾರೆ. ಕೋಟ್ಯಾಂತರ ರೂಪಾಯಿ ಸಾಲವನ್ನು ಮಾಡಿ ಪ್ರಾಣ ಕಳೆದುಕೊಂಡವರು ಅತಿ ಹೆಚ್ಚಾಗಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಏನೂ ಮಾಡದೆ ಕೂತ ಜಾಗದಲ್ಲಿ ಹಾರ್ಟ್ ಅಟ್ಯಾಕ್ ಆಗಿ ಸಾಯ್ತರು ಒಂದು ಕಡೆ ಆದರೆ, ಇಂತಹ ದಂಧೆಗಳಿಂದ, ಇಂತಹ ಇಲ್ಲೀಗಲ್ ಆ್ಯಕ್ಟಿವಿಟಿಗಳಿಂದ ಸಾಕಷ್ಟು ಜನ ಸಾಯ್ತಾ ಇದ್ದಾರೆ, ಕುಟುಂಬಗಳು ಬೀದಿಗೆ ಬರ್ತಾ ಇದ್ದಾವೆ. ಇದರ ಬಗ್ಗೆ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಕ್ರಮವನ್ನು ಕೈಗೊಳ್ಳಬೇಕು ಅಂತೇಳಿ ಈ ಒಬ್ಬ ಶಶಿ ತನ್ನ ಸಾವಿನ ನಂತರ ಜಾಗೃತಿಯನ್ನು ಮಾಡಿದ್ದಾರೆ. ಮತ್ತೊಂದು ಪತ್ರವನ್ನು ಮುಖ್ಯ ನ್ಯಾಯಮೂರ್ತಿಗಳಿಗೆ ಬರೆದಿದ್ದಾನೆ ಶಶಿ. ಸೊ ಏನು ಬರೆದಿದ್ದಾನೆ ನೋಡ್ತಾ ಹೋಗೋಣಂತೆ. ಆನ್ಲೈನ್ ಗೇಮಿಂಗ್ನಲ್ಲಿ ಜನರಿಗೆ ಆಗುತ್ತಿರುವ ಮೋಸ ಹಾಗೂ ನನಗೆ ಆಗಿರುವ ಮೋಸದ ಬಗ್ಗೆ. ನಾನು ಸರಿಸುಮಾರು ಒಂದು ವರ್ಷದಿಂದ ಆನ್ಲೈನ್ ಗೇಮಿಂಗ್ ಆಡ್ತಾ ಬರ್ತಾ ಇದ್ದೇನೆ. ಈ ಆನ್ಲೈನ್ ಗೇಮಿಂಗ್ನಲ್ಲಿ ಎರಡು ವಿಧದ ಕೌಶಲ್ಯದ ಆಟಗಳು, ಎರಡು ವಿಧ ಕೌಶಲ್ಯದ ಆಟಗಳು ಮತ್ತು ಅದೃಷ್ಟದ ಆಟಗಳು. ಕೌಶಲ್ಯದ ಆಟಗಳಿಗೆ ಭಾರತ ಸರ್ಕಾರ ಅವಕಾಶ ನೀಡಿದೆ, ಆದರೆ ಅದೃಷ್ಟದ ಆಟಗಳಿಗೆ ಯಾವುದೇ ರೀತಿಯ ಅವಕಾಶ ನೀಡಿಲ್ಲ.
ಆದರೆ ಭಾರತದಲ್ಲಿ ಹಾಗೂ ರಾಜ್ಯದಲ್ಲಿ ದಿನೇ ದಿನೇ ಅದೃಷ್ಟದ ಆಟಗಳ ವೆಬ್ಸೈಟ್ಗಳ ಹಾವಳಿ ಹೆಚ್ಚಾಗ್ತಾ ಇದೆ. ಇದರಿಂದ ಆಟಗಳಲ್ಲಿ ಹುಚ್ಚರಾಗ್ತಾ ಇದ್ದಾರೆ. ಇದರಿಂದ ಸರಿಸುಮಾರು ನಾನು ಹದಿನೆಂಟು ಲಕ್ಷಕ್ಕೂ ಹೆಚ್ಚು ಹಣವನ್ನು ಕಳೆದುಕೊಂಡಿದ್ದೇನೆ. ನಂತರ ದಿನಗಳಲ್ಲಿ ಅಂದರೆ ಕ್ರೌನ್ ಟೂ ಫೋರ್ ಸಿಕ್ಸ್ ಎಂಬ ವೆಬ್ಸೈಟ್ನಲ್ಲಿ ಹತ್ತೊಂಬತ್ತು ಕೋಟಿ ಎಂಬತ್ತೈದು ಲಕ್ಷದ ಇಪ್ಪತ್ತೊಂದು ಸಾವಿರದ ಏಳುನೂರ ಇಪ್ಪತ್ತೆರಡು ರೂಪಾಯಿಗಳನ್ನು ಗೆದ್ದಿರುತ್ತೇನೆ. ನಂತರ ವೆಬ್ಸೈಟ್ನ ಮಾಲೀಕನಿಗೆ ಹಣ ಕೇಳಿದರೆ ಹಣ ಕೊಡುವುದಿಲ್ಲ ಎಂದು ಉತ್ತರಿಸಿದರು. ನಂತರ ಎರಡು ತಿಂಗಳು ಕೇಳಿದೆವು. ದಿನೇ ದಿನೇ ಮಾನಸಿಕವಾದ ಸ್ಥಿತಿ ಸರಿಯಿಲ್ಲದ ಕಾರಣ ಹೆಲ್ಪ್ಲೈನ್ ನಂಬರ್ಗೆ ಅಂದರೆ ಸೈಬರ್ಗೆ ಕಂಪ್ಲೇಂಟ್ ಮಾಡಿದ್ದೆ, ದೂರು ನೀಡಿದ್ದೆ, ಅದನ್ನು ತೆಗೆದುಕೊಂಡಿರಲಿಲ್ಲ. ನಂತರ davanagere ವಿದ್ಯಾನಗರ ಠಾಣೆಯಲ್ಲಿ ಕಂಪ್ಲೇಂಟ್ ತೆಗೆದುಕೊಂಡಿದ್ದಾರೆ. ಎಸ್ ಪಿ ಆಫೀಸ್ ಕೂಡ ಭೇಟಿ ಕೊಟ್ಟಿದ್ದೆ ನಾನು. ಪೊಲೀಸ್ ಠಾಣೆಗೆ ಹೋಗಿ ಬಂದಿದ್ದೀನಿ, ಆದರೂ ಕೂಡ ಯಾವುದೇ ರೀತಿಯಾದ ಅನುಕೂಲ ಆಗಿಲ್ಲ. ಸೊ ದಿನೇ ದಿನೇ ಸಾವಿನ ಸಂಖ್ಯೆಗಳು ಹೆಚ್ಚಾಗ್ತಿದ್ದಾವೆ. ಆದ್ದರಿಂದ ಮುಂದೆ ಬರುವ ಪೀಳಿಗೆಯ ಸಮಸ್ಯೆ ಆಗಬಾರ್ದು ಅಂತೇಳಿ ನ್ಯಾಯಮೂರ್ತಿಗಳಿಗೆ ಮನವಿ ಮಾಡಿದ್ದಾನೆ. ಸುಮಾರು ಬರೆದಿದ್ದಾನೆ ಶಶಿ. ತಾನು ಒಂದು ವರ್ಷದಲ್ಲಿ ಯಾವ ರೀತಿಯಾಗಿ ನೋವನ್ನು ಅನುಭವಿಸಿದ್ದಾನೆ, ಒಂದು ವರ್ಷದಲ್ಲಿ ಎಷ್ಟು ಹಣವನ್ನು ಕಳೆದುಕೊಂಡಿದ್ದಾನೆ, ನಂತರ ತಾನು ಗೆದ್ದ ಹಣ ಎಷ್ಟು, ಆ ಗೆದ್ದ ಹಣಕ್ಕೆ ಆ ಕಂಪನಿಯವರು ಸಪೋರ್ಟ್ ಮಾಡಲಿಲ್ಲ ಅಂತೇಳಿ ಎಲ್ಲವನ್ನೂ ಕೂಡ ಬರೆದಿದ್ದಾನೆ. ಸೊ ಗೆದ್ದ ಹಣ ಬಂದಿಲ್ಲ ಹೌದು, ಆದರೆ ಈ ಒಂದು ಆನ್ಲೈನ್ ಗೇಮಿಂಗ್ ಹೋಗಿರುವಂಥದ್ದೇ ದುರದೃಷ್ಟಕರ.
ಎಲ್ರಿಗೂ ನಮಸ್ಕಾರ. ಈ ಆನ್ಲೈನ್ ಬೆಟ್ಟಿಂಗ್ ಆ್ಯಪ್ಗಳಲ್ಲಿ ತುಂಬ ಜನ ಹಣ ಕಳ್ಕೊಂಡಿರೋ ರೀತಿಯೇ ನಾನು ಕೂಡ ಹಣ ಕಳ್ಕೊಂಡಿದ್ದೀನಿ. ನಾನು ಹಣ ಕಳ್ಕೊಂಡಿರುವ ವೆಬ್ಸೈಟ್ ವಿರುದ್ಧ ಎಫ್ ಐ ಆರ್ ಕೂಡ ಮಾಡಿದ್ದೀನಿ. ಹಾಗೂ ಜಿಲ್ಲಾ ಅಧಿಕಾರಿಗಳು ಹಾಗೂ ವರಿಷ್ಠ ಅಧಿಕಾರಿಗಳಿಗೆ ಈ ವಿಚಾರದ ಬಗ್ಗೆ ಒಂದು ಲಿಖಿತ ದೂರು ಕೂಡ ನೀಡಿದ್ದೇನೆ. ಆದರೆ ಇಲ್ಲಿವರೆಗೂ ಯಾವುದೇ ರಿಪ್ಲೈ ಕೂಡ ಬಂದಿಲ್ಲ ಹಾಗೂ ಇದರ ಬಗ್ಗೆ ಜಾಗೃತಿ ಕೂಡ ಮೂಡಿಸಿಲ್ಲ. ನಮ್ಮ ಜಿಲ್ಲೆ ಎಂ ಪಿ ಆದಂಥ prabhamallikarjun ಮೇಡಮ್ನವರಿಗೆ ಒಂದು ರಿಕ್ವೆಸ್ಟ್, ಈ ವಿಚಾರದ ಬಗ್ಗೆ ಸ್ವಲ್ಪ ಗಮನ ಹರಿಸಿ. ಏಕೆಂದರೆ ನಮ್ಮ ಜಿಲ್ಲೆಯಲ್ಲಿರುವಂಥ ವರಿಷ್ಠ ಅಧಿಕಾರಿಗಳು, ಜಿಲ್ಲಾ ಅಧಿಕಾರಿಗಳು ಯಾವುದೇ ರೀತಿಯ ಅರಿವು ಮೂಡಿಸ್ತಿಲ್ಲ. ಆ ಕಾರಣ ನಿಮ್ಮ ಜಿಲ್ಲೆಯಲ್ಲಾದರೂ ನೀವು ಅರಿವು ಮೂಡಿಸಿ. ನಮ್ಮ ಜಿಲ್ಲೆಯಲ್ಲಿರುವಂಥ ವರಿಷ್ಠ ಅಧಿಕಾರಿಗಳು ಬರೀ ಸೋಷಿಯಲ್ ಮೀಡಿಯಾದಲ್ಲಿ ಜನಸೇವೆ ಮಾಡೋದ್ರಲ್ಲೇ ಬಂದರು. ಈ ವಿಡಿಯೋನ ನೋಡ್ತಿರುವಂಥ ಜನಸಾಮಾನ್ಯರು ಅಂದರೆ ನೀವು ಆದಷ್ಟು ಈ ವಿಡಿಯೋನ ಮಾನ್ಯ ಮುಖ್ಯಮಂತ್ರಿಗಳಿಗೆ ತಲುಪಿಸಿ.
ಆ, ಶಶಿ ಬಂದ್ಬಿಟ್ಟು ನನ್ನ ಆಪ್ತ. ಲಾಸ್ಟ್ ಒಂದು ಹತ್ತು ವರ್ಷದಿಂದ ಅವನು ನನ್ನ ಫ್ರೆಂಡ್ಸು. ಅವನು ಕಳೆದ ಲಾಸ್ಟ್ ವರ್ಷ ಅವನು ಒಂದು ವರ್ಷದ ಹಿಂದ್ಗಡೆ ಅವ್ನು ಸೆಕ್ಯೂರಿಟಿ ಕೆಲಸ ಮಾಡ್ತಾಯಿದ್ದ ನೈಟ್ ಟೈಮಲ್ಲಿ. ಡೇ ಟೈಮಲ್ಲಿ ಬಂದ್ಬಿಟ್ಟು ಅವನು ಪ್ರಿಂಟಿಂಗ್ ಪ್ರೆಸ್ಸಲ್ಲಿ ವರ್ಕ್ ಕೂಡ ಮಾಡ್ತಾಯಿದ್ದ. ಆ ಟೈಮಲ್ಲಿ ಆನ್ಲೈನ್ ಜೂಜ್ಗೆ ಒಳಪಟ್ಟು ಒಂದು ಹದಿನೆಂಟು ಲಕ್ಷದವರೆಗೂ ಸೋತಿದ್ದಾನೆ. ಅದರಲ್ಲಿ ಹತ್ತೊಂಬತ್ತುವರೆ ಕೋಟಿವರೆಗೂ ದುಡ್ಡು ಕೂಡ ಗೆದ್ದಿದ್ದಾನೆ. ಅದ್ರ ಸಲುವಾಗಿ ಐದಾರು ತಿಂಗಳಿಂದ ಎಸ್ ಪಿ ಆಫೀಸು ಮತ್ತು ಸ್ಟೇಷನು ಎಲ್ಲ ಕಡೆ ಅಲ್ದಿದ್ದಾನೆ, ಎಲ್ಲ ನ್ಯೂಸ್ ರಿಪೋರ್ಟ್ಗೆಲ್ಲ ಕನೆಕ್ಟ್ ಮಾಡಿದ್ದಾನೆ, ಎಲ್ಲ ಹೈಕೋರ್ಟ್ಗೆಲ್ಲ ಲೆಟರ್ ಕೂಡ ಬರೆದಿದ್ದಾನೆ, ಅದಕ್ಕೆಲ್ಲ ಪ್ರೂಫ್ ಕೂಡ ಇದೆ. ಏನೇ ಮಾಡಿದ್ರು ಯಾರ ಕಡೆಯಿಂದನೂ ರೆಸ್ಪಾನ್ಸ್ ಬರ್ತಾ ಇಲ್ಲ. ಕಳೆದ ನಾಲ್ಕು ತಿಂಗಳು ಆದ ನಂತರ ಇಲ್ಲಿ ವಿದ್ಯಾನಗರ ಸ್ಟೇಷನಲ್ಲಿ ಎಫ್ ಐ ಆರ್ ಮಾಡಿರೋದು. ಅಲ್ಲಿವರೆಗೂ ಸುಮ್ಮನೆ ಅವ್ನಿಗೆ ಹೇಳೋದು, ರೀಸನ್ ಏನೋ ಕೊಟ್ಟು ಕಳಿಸೋದು, ಆ ಥರ ಮಾಡಿದ್ದಾರೆ. ಯಾರೂ ಸ್ಪಂದನೆ ನೀಡಿಲ್ಲ. ಯಾರಿಗೆ ಕೇಳೋಕೆ ಹೋದ್ರೂ ಫಸ್ಟು ನಿನಗೆ ಒಳಗಡೆ ಹಾಕ್ತೀವಿ, ಅದಾದಮೇಲೆ ಅವ್ರಿಗೆ ಕಂಪ್ಲೇಂಟ್ ತೊಗೋತೀವಿ, ಆ ಥರ ಎಲ್ಲ ಎದುರಿಸಿದ್ದಾರೆ. ಆದರೂ ಇವನು ಎದುರಿಲ್ಲ. ಏನೇ ಆದ್ರೂ ನಾನು ಇದರಿಂದ ಇದು ಮಾಡಬೇಕು ಅಂತ ಓಡಾಡಿದ್ದಾನೆ. ಯಾರೂ ಸ್ಪಂದನೆ ನೀಡದ ಕಾರಣ ಮನನೊಂದು ಈ ಆತ್ಮಹತ್ಯೆ ಮಾಡ್ಕೊಂಡಿದ್ದಾನೆ ಅವನು.
ಅವನು ರೀಸೆಂಟಾಗಿ ಒಂದು ವರ್ಷದ ಹಿಂದೆ ಆನ್ಲೈನ್ ಗೇಮಿಂಗಲ್ಲಿ ಜಾಲತಾಣದಲ್ಲಿ ಸಿಕ್ಕಾಕೊಂಡಿದ್ದ.
ಒಂದು ವರ್ಷದಿಂದ ಒಂದು ಆರು ತಿಂಗಳ ಕೆಳಗಡೆಯಿಂದ ಒಂದು ತುಂಬ ಅಮ ಅಮೌಂಟ್ನ ಲಾಸ್ ಮಾಡ್ಕೊಂಡಿದ್ದ, ಒಂದು ಹದಿನೆಂಟು ಲಕ್ಷದವರೆಗೂ ಲಾಸ್ ಮಾಡ್ಕೊಂಡಿದ್ದ. ಅದೇ ರೀತಿ ಅವನು ಅದೇ ಜಾಲತಾಣದಿಂದ ಹತ್ತೊಂಬತ್ತು ಕೋಟಿನ ದುಡ್ಡನ್ನ ಸಂಪಾದನೆನೂ ಮಾಡಿದ್ದ. ಬಟ್ ಆ ವೆಬ್ಸೈಟ್ನವ್ರು ಅವ್ನಿಗೆ ಮೋಸ ಮಾಡಿಬಿಟ್ರು. ಅವನು ಈಗ ಹದಿನೆಂಟು ಲಕ್ಷ ಲಾಸಲ್ಲಿದ್ದಾನಲ್ಲ, ಆ ಲಾಸ್ ಅಮೌಂಟ್ನ ಅವನಿಂದ ಯಾರೂ ಕಟ್ಕೊಡೋಕ್ಕಾಗ್ತಿಲ್ಲ. ಹಂಗಾಗಿ ಅವನು ಚಿಂತೆ ಗುರಿಯಾಗಿ ಸೂಸೈಡ್ ಮಾಡ್ಕೊಂಡಾನೆ.
Davanagere ಯ ಈ ಯುವಕ ಯುವಕನ ಸಾವು ಇಡೀ ರಾಜ್ಯಕ್ಕೆ ಅಲ್ಲ, ಇಡೀ ದೇಶಕ್ಕೆ ಒಂದು ಪಾಯಿಂಟ್ ಆಗಬೇಕು. ಯಾಕೆಂತಂದರೆ ಮಕ್ಕಳು ಕೈಯಲ್ಲಿ ಮೊಬೈಲ್ ಹಿಡಿದು ಗೇಮ್ ಆಡ್ತಾ ಇದ್ದಾರೆ. ಅದು ಗೇಮು ಆನ್ಲೈನ್ ಶಶಿನೇ ಹೇಳ್ತಾನೆ ಒಂದು ಕಡೆ ಎರಡು ರೀತಿಯಾದ ಗೇಮ್ ಅಂತ, ಒಂದು ಕೌಶಲ್ಯದ ಗೇಮ್, ಒಂದು ಅದೃಷ್ಟದ ಗೇಮ್ ಅಂತೇಳಿ. ಅದೃಷ್ಟದ ಗೇಮ್ ಯಾವುದಪ್ಪ ಅಂದರೆ Dream Eleven, Crown two four six ಸೇರಿದಂತೆ ಕೆಲವೊಂದು ಈ ಗೇಮ್ಗಳೇನಿದಾವೆ ಎಲ್ಲವೂ ಕೂಡ ಅದೃಷ್ಟದ ಗೇಮ್ಗಳು. ಲೈಕ್ I P L ಬಂದಂಥ ಸಂದರ್ಭದಲ್ಲಿ ಈ ಡ್ರೀಮ್ ಇಲೆವೆನ್ ಸೇರಿದಂತೆ ಬೇರೆ ಬೇರೆ, ಯಾಕಂದರೆ ನನಗೆ ಗೊತ್ತಿಲ್ಲ ಯಾವುವು ಆನ್ಲೈನ್ ಗೇಮಿಂಗ್ ಅಂತ, ನಾನು ಆಡೋದಿಲ್ಲ ಅದು. ಈ ಎಲ್ಲ ಗೇಮ್ಗಳಲ್ಲೂ ಕೂಡ ಲಕ್ಷಾಂತರ ಹಣವನ್ನು ವ್ಯಯಿಸ್ತಾರೆ. ನೂರು ರೂಪಾಯಿ ಹಾಕಿದ್ರೆ ಸಾವಿರ ರೂಪಾಯಿ ಬರುತ್ತೆ, ಅಥವಾ ಮೂವತ್ತು ರೂಪಾಯಿ ಹಾಕಿದ್ರೆ ಮೂರು ಲಕ್ಷ ರೂಪಾಯಿ ಬರುತ್ತೆ, ಎರಡು ಕೋಟಿ ಬರುತ್ತೆ, ಮೂರು ಕೋಟಿ ಬರುತ್ತೆ. ಈ ರೀತಿಯಾಗಿ ಕೋಟ್ಯಾಂತರ ಜನ ತಮ್ಮ ಹಣವನ್ನು ಅದರಲ್ಲಿ ವ್ಯಯ ಮಾಡಿ ಹಣವನ್ನು ಕಳೆದುಕೊಂಡು ಬೀದಿಗೆ ಬರ್ತಾ ಇದ್ದಾರೆ. ಕುಟುಂಬವನ್ನು, ತಮ್ಮ ಹೆಂಡತಿ, ಮಕ್ಕಳು, ತಂದೆ ತಾಯಿಯನ್ನು ಬೀದಿಗೆ ತರುವಂಥ ಕೆಲಸವನ್ನು ಯುವಕರು ಮಾಡ್ತಾ ಇದ್ದಾರೆ. ಈ ಬಗ್ಗೆ ರಾಜ್ಯ ಸರ್ಕಾರ ಹಾಗೂ ಕೇಂದ್ರ ಸರ್ಕಾರ ಕಠಿಣವಾದ ಕ್ರಮವನ್ನು ಕೈಗೊಳ್ಳಬೇಕು. ಈ ಅದೃಷ್ಟದ ಆಟದ ಜೊತೆ ಜೊತೆಗೆ ಅದೃಷ್ಟದ ಆಟ ಹಾಗೂ ಕೌಶಲ್ಯದ ಆಟ ಎರಡನ್ನೂ ಕೂಡ ಬ್ಯಾನ್ ಮಾಡಬೇಕು. ಈ ಒಂದು ಶಶಿಕುಮಾರ್ ಸಾವು ಏನಿದೆಯಲ್ಲ, ಈ ಸಾವು ಇಂತಹ ಪ್ರಕರಣಗಳನ್ನು, ಈ ಪ್ರಕರಣಗಳು ಇಂತಹ ಆನ್ಲೈನ್ ಗೇಮಿಂಗ್ ಸ್ಟಾಪ್ ಮಾಡಲಿಕ್ಕೆ ಒಂದು ಎವಿಡೆನ್ಸ್ ಆಗಬೇಕು. ಹಾಗಾಗಿ ಈ ಸುದ್ದಿಯನ್ನು ನಾವು ಬ್ರೇಕ್ ಮಾಡ್ತಾ ಇದ್ದೀವಿ. ದಯವಿಟ್ಟು ನಮ್ಮ ಒಂದು ಮನವಿ, ಯುವಕರಲ್ಲಿ ಮನವಿ, ಪೇರೆಂಟ್ಗಳಲ್ಲೂ ಕೂಡ ಮನವಿ, ನಿಮ್ಮ ಮಕ್ಕಳು ಏನು ಮಾಡ್ತಾ ಇದ್ದಾರೆ, ಮೊಬೈಲ್ ಹಿಡ್ಕೊಂಡು ಗೇಮ್ ಆಡ್ತಾ ಇದ್ದಾರಾ, ಎಲ್ಲಿ ಸಾಲ ತರ್ತಾ ಇದ್ದಾರಾ, ಯಾರ ಸಂಬಂಧವನ್ನು ಮಾಡಿದ್ದಾರೆ, ಯಾರ ಸ್ನೇಹನ ಮಾಡಿದ್ದಾರೆ, ಇದೆಲ್ಲವನ್ನು ಕೂಡ ಗಮನ ಹರಿಸಿದಾಗ ಮಾತ್ರ ಇಂಥವಕ್ಕೆ ನಾವು ಕೂಡ ಕಡಿವಾಣ ಹಾಕ್ಬೋದು. ಜೊತೆಗೆ ಸರ್ಕಾರ ಕೂಡ ಇಂಥವಕ್ಕೆ ಕಡಿವಾಣ ಹಾಕುವ ಮೂಲಕ ಯುವ ಪೀಳಿಗೆಯ ಪ್ರಾಣವನ್ನು ಉಳಿಸ್ಬೇಕು ಅಂತೇಳಿ one kannada news ಕೇಳ್ಕೊಳ್ತಾ ಇದೆ. ಇದಾಗಿತ್ತು ಇವತ್ತಿನ ವಿಶೇಷ. ಮತ್ತೊಂದು ಸುದ್ದಿ ಜೊತೆಗೆ ನಾನು ತಮ್ಮನ್ನು ಭೇಟಿ ಮಾಡ್ತೀನಿ. ಎಲ್ಲರಿಗೂ ನೋಡ್ತಾ ಇರಿ one kannada news.